ಚಂದ್ರಶೇಖರ್ ಬಂಡಿಯಪ್ಪ ಅವರ ಸಿನಿಮಾ ಮೇಕಿಂಗ್ ಸ್ಟೈಲ್ ನೀವೆಲ್ಲ ನೋ ನೋಡಿದ್ದೀರಿ, ನಿಮಗೆ ಗೊತ್ತು. ಸೊ ಅವ್ರದ್ದೇ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಅಪ್ರೋಚ್ ಇದೆ ಮೇಕಿಂಗಲ್ಲಿ, ಸ್ಪೆಷಲಿ ರಥಾವರ ಇರ್ಬೋದು, ಆ, ತಾರಕಾಸುರ ಇರಬಹುದು, ಅವ್ರು ಮಾಡಿರುವಂಥ ಎಲ್ಲ ಸಿನಿಮಾಗಳನ್ನು ಗಮನಿಸಿದ್ರೆ ಹೇಗೆ ಸೆಟ್ಟಲ್ಲಿ ಹೇಗಿತ್ತು ಅವರ ವರ್ಕಿಂಗ್ ಸ್ಟೈಲ್, ಅವ್ರ ಜೊತೆ ಕೆಲಸ ಮಾಡುವಾಗ ಏನು ಹೊಸ ಲರ್ನಿಂಗ್ ನಿಮಗೆ ಅಂತ?
ತುಂಬಾನೇ ಇತ್ತು ನನಗೆ ಕಲಿಯೋದು ಆ್ಯಕ್ಚುಲಿ. ಸಿನಿಮಾಯಿಂದ ನಾನು ಕಲ್ತಿರೋದು ತುಂಬ ಇದೆ. ನಮ್ಮ ಆ, ನಿರ್ದೇಶಕರಿಂದ ಕಲ್ತಿರೋದು ತುಂಬಾನೇ ಇದೆ. ಆಮ್, ಅವರ ಒಂದು ವರ್ಕಿಂಗ್ ಸ್ಟೈಲ್ ಹೇಗೆ ಅಂದರೆ, ನೀವು ತುಂಬ ಏನು ಪ್ರಿಪ್ರೇಷನ್ ಮಾಡ್ಕೊಂಬರ್ಬೇಡಿ ಅಂತ ಹೇಳ್ತಾರೆ. ಅವ್ರು ಮಾತಾಡೋದಿಷ್ಟೇ, ಬಟ್ ಅದ್ರಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಅಷ್ಟೊಂದಿರುತ್ತೆ.
ಓಕೆ.
ಅಂದರೆ ನೀವು ತುಂಬ ಪ್ರಿಪೇರ್ ಮಾಡ್ಕೊಂಬಂದ್ಬೇಡಿ, ನನಗೆ ಅದು ಆರ್ಟಿಫಿಷಿಯಲ್ ಆಗಿ ಮತ್ತು ಮೆಕ್ಯಾನಿಕಲ್ ಆಗಿ ಕಾಣಿಸ್ಬಾರ್ದು.
ಹ್ಮ್.
ಅಲ್ಲಿ ಸ್ಪಾಟಲ್ಲಿ ನನಗೆ ಬರೀ ಸ್ಪಾಂಟೇನಿಯಸ್ ಆಗಿ, ನ್ಯಾಚುರಲ್ ಆಗಿ, ಸಟಿಲ್ ಆಗಿ ಇರಬೇಕು ಅಂತ ಅವ್ರು ಹೇಳೋರು. ಅವರ ಬಾಯಿಂದ ನಾನು ಸಟಿಲ್ ಅಂತ ಅನ್ನೋ ಪದಾನ ಒಂದು ಹಂಡ್ರೆಡ್ ಸಲ ಕೇಳ್ಬಿಟ್ಟಿದ್ದೀನಿ ಅನಿಸುತ್ತೆ. ಸೊ ಸಟಿಲ್ ಆ್ಯಕ್ಟಿಂಗ್ನ ಪ್ರಿಫರ್ ಮಾಡುವಂಥ ಒಬ್ಬ ಡೈರೆಕ್ಟರ್ ನಮ್ಮ ಚಂದ್ರಶೇಖರ್ ಬಂಡಿಯಪ್ಪ ಅವರು. ಮತ್ತು ಅವರು ಹ್ಯೂಮನ್ ಎಮೋಷನ್ಸ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ನಮಗೆ ಹೇಳೋರು. ಅಂದರೆ ಈ ಹುಡುಗಿ ಆಗಿದ್ರೆ ನೀನು ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದೆ, ಅವಳಿಗೆ ಯಾಕೆ ಈ ಥರ ಯೋಚನೆ ಆಗಿದೆ, ಅಥವಾ ಅವಳು ಯಾಕೆ ಈ ಥರ ಆ್ಯಕ್ಟ್ ಮಾಡ್ತಾ ಇದ್ದಾಳೆ, ಅಥವಾ ಅವಳು ಏನಕ್ಕೆ ಈ ಥರ ಮಾತು ಹೇಳ್ತಾ ಇದ್ದಾಳೆ, ಅದನ್ನು ಯೋಚನೆ ಮಾಡ್ಬೇಕು ನೀವು ಅಂತ.
ಹ್ಮ್, ಹ್ಮ್, ಹ್ಮ್.
ಸೊ ಆ ಒಂದು ಅಪ್ರೋಚ್ ನನಗೆ ಮೊದಲನೇ ಬಾರಿ ಆ, ಒಬ್ಬ ಡೈರೆಕ್ಟರಿಂದ ನನಗೆ ಸಿಕ್ಕಿರೋದು.
Okay.
And I am very very grateful and blessed ಅವರ ಕೆಳಗೆ ನಾನು ಕೆಲಸ ಮಾಡಿರೋದು.
ಸಿ, ನೀವು ಸಟಲ್ ಅಂತ ಹೇಳಿದ್ರಿಂದ ನಾನು ಅದು ಪ್ರಶ್ನೆ ಕೇಳಬೇಕು ಅಂತ. ಸಟಲ್ ಆ್ಯಕ್ಟಿಂಗ್ ತುಂಬ ಚಾಲೆಂಜಿಂಗ್ ಆ್ಯಕ್ಚುಲಾಗಿ, ತುಂಬ ನ್ಯಾಚುರಲ್ ಆಗಿ ನೀವು ಕಾಣಿಸ್ಬೇಕು. ಸಟಲ್ ಅಂತಂದರೆ ಹೆಚ್ಚು ಎಕ್ಸ್ಪ್ರೆಸಿವ್ ಆಗಿರಬಾರ್ದು, ಎಕ್ಸ್ಪ್ರೆಸ್ ಮಾಡಬಾರ್ದು. ಸೊ ಹಾಗಾಗಿ ಅದು ತುಂಬ ಚಾಲೆಂಜಿಂಗ್, ಒಬ್ಬ ನಟ ಅಥವಾ ನಟಿ ಯಾರಿಗೇ ಆಗಲಿ ಅದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ಸೊ ನಿಮಗೆ ಇಲ್ಲಿ ಯಾವ ಸಂದರ್ಭದಲ್ಲಿ, ಈಗ ಬಹಳಷ್ಟು ಸೀನ್ಗಳು ಬಂದಿರುತ್ತೆ ಒಂದು ಸಿನಿಮಾದಲ್ಲಿ, ಕನಿಷ್ಠ ಒಂದು ಅರವತ್ತರಿಂದ ಅರವತ್ತೈದು ಸೀನ್ ಇರುತ್ತೆ, ಯಾವ ಸಂದರ್ಭದಲ್ಲಿ ನಿಮಗೆ ತುಂಬ ಚಾಲೆಂಜಿಂಗ್ ಆಯಿತು ಅದನ್ನ?
ಮೋಸ್ಟ್ ಮೆಮೊರಬಲ್ ಆಗು ಕೂಡ ಉಳ್ಕ ಉಳ್ಕೊಳ್ಳುತ್ತೆ ಮತ್ತು ನನಗೆ ಚಾಲೆಂಜಿಂಗ್ ಆಗಿ ಕೂಡ ಉಳ್ಕೊಳ್ಳುತ್ತೆ. ಅಲ್ಲಿ ನಾವು ಒಂದು ಸ್ಲಮ್ಮಲ್ಲಿ ಹೋಗಿ ಒಂದಷ್ಟು ದಿವಸ ಕೆಲಸ ಮಾಡಿದ್ದು. ಅಲ್ಲಿ ಆ ಒಂದು ಸಿಚುವೇಶನಲ್ಲಿ ನಾವೇನು ಸೆಟ್ ಹಾಕಿಲ್ಲ, ಇದು ಹಾಕಿಲ್ಲ, ಏನಿಲ್ಲ. ಸ್ಟ್ರೇಟಾಗಿ ನನ್ನ ಒಂದು ಒಂದು ಕಾಸ್ಟ್ಯೂಮ್ ಹಾಕಿ ಆ ಜಾಗಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ಟು, ಇವಾಗ ನೀನು ಪಾತ್ರೆ ತೊಳಿಬೇಕಮ್ಮ, ನೀನು ಬಟ್ಟೆ ಒಗೆಯಬೇಕಮ್ಮ ಅಂತ ನನಗೆ ಹೇಳಿದ್ದು.
ಹ್ಮ್. ಹ್ಮ್ ಹ್ಮ್.
ಅವಾಗ ನಾನು ನನಗೆ ಒಂದು ಎರಡು ದಿವಸ ಮೂರು ದಿವಸ ಟೈಮು ಇದು ಪ್ರಿಪೇರ್ ಮಾಡಿ ಏನಿಲ್ಲ, ಅಲ್ಲಲ್ಲಿ ಹಂಗಂಗೆ ಕಲಿತು ಮಾಡಿರೋದು.
ಓಕೆ. ಹ್ಮ್ ಹ್ಮ್.
ಸೊ ಅದು ನನಗೆ ಚಾಲೆಂಜಿಂಗು ಮತ್ತು ಆ್ಯಸ್ ಅನ್ ಆ್ಯಕ್ಟರ್ ನನಗೆ ತುಂಬ ಎನ್ರಿಚಿಂಗ್ ಅನಿಸ್ತು. ನನಗೆ ಎಷ್ಟು ಕಲಿಯೋಕ್ಕೆ ಸಿಕ್ತು ಅಲ್ಲಿ, ಏನು ಥರ ಎಕ್ಸ್ಪೀರಿಯನ್ಸ್ ಅದು ನನಗೆ ನಿಜವಾಗ್ಲೂ.
ಹ್ಮ್ ಹ್ಮ್.
I am blessed ಅಂತ ನನಗೆ ಅನಿಸುತ್ತೆ.
ಓಕೆ ಓಕೆ ಕೋ ಸ್ಟಾರ್ ಆಗಿ ಪೃಥ್ವಿ ಅಂಬರ್, ಸೊ ಹೇಗನ್ನಿಸ್ತಾರೆ? ಕನ್ನಡದ ಆ, ಒಬ್ಬ ಪ್ರಾಮಿಸಿಂಗ್ ಆ್ಯಕ್ಟರ್, ತುಂಬ ಟ್ಯಾಲೆಂಟೆಡ್, ಸಾಕಷ್ಟಿದೆ ಒಳಗಡೆ ಒಬ್ಬ ನಟನಾಗಿ. ಸೊ ಅವ್ರ ಜೊತೆಲಿ ಕೆಲಸ ಮಾಡುವಾಗ ಹೇಗೆ, ಒಂದು ಸೇಮ್ ಏಜ್ ಗ್ರೂಪ್ ಅಂತ ಅಂದ್ಕೊಳ್ತೀನಿ, ಒಂದು ವೇವ್ ಲೆಂತ್ ಆಗ್ಬೋದು ಅಥವಾ ಶೂಟಿಂಗ್ ಸೆಟ್ಟಲ್ಲಿ ನಿಮ್ಮಿಬ್ಬರ ಕಾಂಬಿನೇಷನ್.
ಅವರು ಫಸ್ಟ್ ಆಫ್ ಆಲ್ ನಾನು ಇದನ್ನು ಹೇಳಬೇಕಾಗಿಲ್ಲ, ತುಂಬ ಒಳ್ಳೆಯ ಪರ್ಫಾರ್ಮರ್ ಅವರು. ಅದನ್ನು ನಾನು ಮತ್ತು ನಮ್ಮ ಮಮ್ಮಿ I think Diya ನೋಡಿದಾಗಲೇ ಅಂದ್ಕೊಂಡಿದ್ವಿ, ಅವ್ರ ಜೊತೆಗೆ ಒಂದು ಪಿಕ್ಚರ್ ಮಾಡಬೇಕು ನಾನು ಅಂತ ಆವಾಗಲೇ ಅಂದ್ಕೊಂಡಿದ್ದೆ. ಸೊ ನಂಗೆ ಈ ಒಂದು ಆಫರ್ ಬಂದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಫೈನಲಿ ಆ ಒಂದು ನಾ ಏನು ಅಂದ್ಕೊಂಡಿದ್ನೋ ಅದು ಆಗ್ತಾ ಇದೆ ಅಂತ ಒಂದು ಖುಷಿ ನನಗೆ. ಅದು ಅಲ್ಲದೆ ಅವರು ಬೈರಾಗಿನಲ್ಲಿ ನಮ್ಮ ಶಿವಣ್ಣ ಮಾಮ ಜೊತೆ ಕೆಲಸ ಮಾಡಿದ್ದಾರೆ. ಸೊ ಈ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ನಾನು ಶಿವಣ್ಣ ಮಾಮಂಗೆ ಹೇಳಿದಾಗಲೂ ಕೂಡ ಅವ್ರು ನನಗೆ ಅದೇ ಹೇಳಿದ್ರು, ಭಾರಿ ಒಳ್ಳೆ ಪರ್ಫಾರ್ಮರ್ ಅವರು, ಅಂದರೆ ಅವ್ರ ಜೊತೆಗೆ ಮಾಡಬೇಕು ನೀನು, ಚೆನ್ನಾಗಿರುತ್ತೆ, ಪೇರ್ ಕೂಡ ಕ್ಯೂಟಾಗಿ ಕಾಣುತ್ತೆ ಅಂತ ಎಲ್ಲ ಹೇಳಿದರು. ಆ್ಯಂಡ್ ಆನ್ ಸೆಟ್ ಹೇಳೋದಿದ್ರೆ ಅವ್ರು ತುಂಬ ಡೆಡಿಕೇಟೆಡ್. ಅಂದರೆ ನಾನು ನಮ್ಮ ಡೈರೆಕ್ಟರ್ ಹೇಳ್ತಾ ಇದ್ರು ನನಗೆ, ನಾವು ಯಾಕೆ ಲೇಟಾಗಿ ಶುರು ಮಾಡ್ತಾ ಇದ್ದೀವಿ ಶೂಟಿಂಗ್ ಅಂತ ಕೇಳಿದಾಗ, ಇಲ್ಲ ಪೃಥ್ವಿ ಅವ್ರು ಸ್ವಲ್ಪ ಟೈಮ್ ಕೇಳಿದ್ದಾರೆ, ಯಾಕಂದರೆ ಅವರು ಈ ಒಂದು ರೋಲ್ಗೆ ಆ ಒಂದು ಫಿಟ್ನೆಸ್ ಲೆವೆಲ್ ಇರಬೇಕು ಅಂತ ಕೇಳಿದ್ದಾರೆ. ಸೊ ಎರಡು ಸಲ ದಿವಸದಲ್ಲಿ ಅವರು ಟ್ರೈನಿಂಗ್ ಹೋಗಿರೋದಿರ್ಬೋದು ಎಲ್ಲನೂ. I think overall is a very dedicated performer. ಅಂಥ ಪರ್ಫಾರ್ಮರ್ ಜೊತೆಗೆ ನಾವು ಕೆಲಸ ಮಾಡಿ ನಮಗೂ ಆ ಒಂದು ಮೋಟಿವೇಶನ್ ಬರುತ್ತೆ, ನಾವು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಸೊ ಓವರ್ ಆಲ್ ಅವ್ರ ಜೊತೆ ಕೆಲಸ ಮಾಡಿ ನಂಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ dhanya ramkumar. ಸಿನಿಮಾ ಮಾಹಿತಿಗಾಗಿ ಡೈಲಿ ಮಾಧ್ಯಮ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.